ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಇವತ್ತು ಈವ್ನಿಂಗಿಂದ ವ್ಲಾಗನ್ನು ಶುರು ಮಾಡ್ತಿದ್ದೀನಿ. ಯೂಶ್ವಲಿ ಈವ್ನಿಂಗಿಂದನೇ ಮಾಡ್ತೀನಿ, because morning routine ತುಂಬಾ ಬಿಸಿಯಾಗಿರುತ್ತೆ. ಸೊ ಕ್ಯಾಮ್ರೆಲ್ಲ ಹಿಡ್ಕೊಂಡು ಮಾಡೋಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕು, ಹಾಗಾಗಿ ನಾನು ಆಲ್ಮೋಸ್ಟ್ ಈವ್ನಿಂಗಲ್ಲೇ ಮಾಡ್ತೀನಿ. ಸೊ ಸಂಜೆ ಎಲ್ಲ ಬಂದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿದೆ. ನಂತರ ನಾನು ಮನೆಯಲ್ಲಿದ್ದಂತಹ ಚಿಕ್ಕ ಪುಟ್ಟ ಕೆಲಸಗಳನ್ನೆಲ್ಲ ಎಲ್ಲನೂ ಮುಗಿಸ್ಬಿಟ್ಟು ಡಿನ್ನರ್ ಪ್ರಿಪ್ರೇಷನ್ಸ್ಗೋಸ್ಕರ ಅಂತ ಬಂದೆ. ಸೊ ಡಿನ್ನರ್ಗೆ ಇವತ್ತು ಸಿಂಪಲ್ಲಾಗಿ ತಿಳಿ ಸಾಂಬಾರು ಹಾಗೆಯೇ ರೈಸನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಇದ್ರ ಜೊತೆ ಕಾಂಬಿನೇಷನ್ ಆಗಿ ನಾನು ಬೆಂಡೆಕಾಯಿ ಡ್ರೈ ಫ್ರೈ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅದು ಕೂಡ ಹೇಗೆ ಮಾಡ್ತೀನಿ ಏನು ಅಂತ ತಿಳಿಸ್ಕೊಡ್ತೀನಿ. ಸೊ ಹಾಗೆಯೇ ನಾನು ಡಿನ್ನರ್ ಪ್ಲ್ಯಾನನ್ನು ಯಾವ ರೀತಿಯಾಗಿ ಮಾಡ್ಕೊಳ್ತೀನಿ ಏನು ಅನ್ನೋದು ಕೂಡ ಇವತ್ತಿನ ವ್ಲಾಗಲ್ಲಿ ನಿಮಗೆ ತಿಳಿತಾ ಹೋಗುತ್ತೆ. ಬನ್ನಿ ಹಾಗಾದರೆ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಅದಕ್ಕೂ ಮುಂಚೆ ತಾವೇನಾದ್ರು ಮೊದಲನೇ ಬಾರಿ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ನಾನಿಲ್ಲಿ ತಿಳಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು ತೊಗರಿಬೇಳೆ ಹಾಗೆಯೇ ಟೊಮೆಟೊ ಎರಡನ್ನೂ ಕೂಡ ನೀಟಾಗಿ ಸ್ಮ್ಯಾಶ್ ಆಗೋ ಥರ ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೆ. ಇವಾಗ ಅದನ್ನು ಸ್ವಲ್ಪ ಈ ರೀತಿಯಾಗಿ, ಸಾರಿ, ಇಲ್ಲಿ ಸ್ವಲ್ಪ ವಿಡಿಯೋ ಬ್ಲರ್ ಆಗಿದೆ because ಅದು ಬಿಸಿ ಜಾಸ್ತಿ ತಾಕ್ತಲ್ವ, ಹಾಗಾಗಿ ಸೊ ಅದೆಲ್ಲನೂ ಕೂಡ ನೀಟಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೋಸ್ಕರ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಆ ಒಂದು ಬಾಣಲೆಗೆ 1 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಜೀರಿಗೆ, ಸಾಸಿವೆ, ಕರಿಬೇವು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಕೂಡ ಹಾಕ್ಕೊಂಡು, ಹಾಗೆಯೇ ಬೆಳ್ಳುಳ್ಳಿ, ಸೊ ಇದಿಷ್ಟು ಕೂಡ ಹಾಕ್ಕೋಬೇಕಾಗುತ್ತೆ. ಸೊ ಇದಿಷ್ಟನ್ನು ಒಗ್ಗರಣೆಗೆ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ನಂತರ ಅದಕ್ಕೆ ನಾವು ಏನು ಬೇಯಿಸಿಟ್ಕೊಂಡಿದ್ವಿ ಅಲ್ವಾ ಟೊಮೆಟೊ ಮತ್ತು ತೊಗರಿಬೇಳೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ಕೂಡ ನೆನೆಸಿಟ್ಕೊಂಡಿದ್ದೆ, ಆ ಒಂದು ನೀರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನಿಲ್ಲಿ 1 ಸ್ಪೂನಷ್ಟು ಸಾಂಬಾರು ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದಿಷ್ಟನ್ನು ಕೂಡ ಹಾಕ್ಕೊಂಡು ನೀವು ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಒಂದು 2 ನಿಮಿಷ ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡಿ ನೀರನ್ನು ಹಾಕ್ಕೊಂಡು ನೀವು ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ಲಾಸ್ಟಲ್ಲಿ ನೀವು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ತಿಳಿ ಸಾಂಬಾರು ರೆಡಿಯಾಗೇ ಹೋಗಿಬಿಡುತ್ತೆ. ಹಾಗೆ ತುಂಬಾ ಸಿಂಪಲ್ ಹಾಗೆ ಸಖತ್ ಟೇಸ್ಟಿಯಾಗಿರುತ್ತೆ. ಖಂಡಿತ ಒಮ್ಮೆ ನೀವು ಟ್ರೈ ಮಾಡಲೇಬೇಕು ಸ್ನೇಹಿತರೆ, ಓಕೆನಾ? ಸೊ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಆಲ್ಮೋಸ್ಟ್ ತುಂಬ ಚೆನ್ನಾಗೇ ಬಂದಿತ್ತು ಸಾಂಬಾರು ಅಂತಲೇ ಹೇಳ್ಬೋದು. ಹಾಗೆ ಇದರ ಜೊತೆಯಲ್ಲಿ ನಾನು ಬೆಂಡೆಕಾಯಿ ಡ್ರೈ ಫ್ರೈ ಕೂಡ ಮಾಡ್ಕೊಂಡಿದ್ದೆ. ಸೊ ಅದಕ್ಕೂ ಕೂಡ ಸಮ್ ಪ್ರಿಪ್ರೇಷನ್ಸನ್ನು ಮಾಡ್ಕೊಳ್ಬೇಕಲ್ವ, ಸೊ ಅದನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಚಾರ ಏನಂದರೆ, ನಾನು ಡಿನ್ನರನ್ನು ಯಾವ ರೀತಿ ಪ್ಲ್ಯಾನ್ ಮಾಡ್ತೀನಿ ಅಂತ ಹೇಳಿ, ಅಂದರೆ ಇವಾಗ ಎವ್ರಿಡೇ ಮುದ್ದೆನೇ ಮಾಡೋದು ಅಥವಾ ಎವ್ರಿಡೇ ಚಪಾತಿ, ಎವ್ರಿಡೇ ರೊಟ್ಟಿ, ಆ ರೀತಿ ನಾನು ಖಂಡಿತ ಮಾಡೋಕ್ಕೆ ಹೋಗಲ್ಲ. ಏನಂದರೆ ಇವತ್ತಿನ ದಿನ ನಾನು ರೊಟ್ಟಿ ಅಥವಾ ಚಪಾತಿ ಮಾಡಿರ್ತೀನಿ ಅಂತಂದರೆ ನೆಕ್ಸ್ಟ್ ಡೇಯಲ್ಲಿ ನಾನು ರೈಸ್ ಸಾಂಬಾರು ಏನಾದ್ರು ಮಾಡಿರ್ತೀನಿ. ಅದ್ರ ಜೊತೆ ಕಾಂಬಿನೇಷನ್ ಆಗಿ ಒಂದು ಪಲ್ಯನೋ ಅಥವಾ ಈ ರೀತಿ ಬೆಂಡೆಕಾಯಿ ಡ್ರೈ ಫ್ರೈಯೋ ಏನಾದರೂ ಮಾಡಿರ್ತೀನಿ, ಇಲ್ಲ ಸ್ವಲ್ಪ ಸಲಾಡ್ ಆದರೂ ಇರುತ್ತೆ.
ಇಲ್ಲ ನೆಕ್ಸ್ಟ್ ಡೇ ರೊಟ್ಟಿ ಮಾಡಿದರೆ ಅದರ ನೆಕ್ಸ್ಟ್ ಡೇಗೆ ಮತ್ತೆ ಚಪಾತಿ ಮಾಡಲ್ಲ, because ಎರಡೂ ಕೂಡ ನೈಟಲ್ಲಿ ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತ ಅನಿಸುತ್ತೆ ಅಲ್ವಾ, ಹಾಗಾಗಿ. ಸೊ ಒಂದಿನ ಮುದ್ದೆ ಮಾಡಿದರೆ ನೆಕ್ಸ್ಟ್ ಡೇಗೆ ಚಪಾತಿ ಅಥವಾ ರೊಟ್ಟಿ ಮಾಡ್ತೀನಿ. ಚಪಾತಿ ರೊಟ್ಟಿ ಕಂಟಿನ್ಯೂಸ್ ಆಗಿ ಮಾಡಿದ್ದ ದಿನ ಅದ್ರ ನೆಕ್ಸ್ಟಲ್ಲಿ ಬರೀ ಸಿಂಪಲ್ಲಾಗಿ ರೈಸ್ ಸಾಂಬಾರನ್ನು ಕೂಡ ಮಾಡ್ಕೊಳ್ತೀನಿ ಈ ರೀತಿಯಾಗಿ. ಸೊ ಆದಷ್ಟು ಹೆಲ್ತಿಯಾಗಿ ಕೂಡ ಇರಬೇಕು, ಹಾಗೆ ಸ್ವಲ್ಪ ಟೆನ್ಷನ್ ಫ್ರೀಯಾಗಿ ಕೂಡ ಇರಬೇಕು. ಯಾಕಂದರೆ ಇಡೀ ದಿನ ಕೆಲ್ಸಕ್ಕೆ ಹೋಗಿ ಬರ್ತೀವಿ ಅಲ್ವಾ. ಸೊ ಬಂದು ಮನೆಯಲ್ಲಿ ಮತ್ತೆ ಡಬಲ್ ಡಬಲ್ ಕೆಲಸ ಮಾಡೋದು ಅಂದರೆ ಕಷ್ಟ, because ಬೇರೆ ಕೆಲಸಗಳು ಇರುತ್ತಲ್ವ ಮನೆಯಲ್ಲಿ, ಅದ್ರ ಕಡೆ ಕೂಡ ಸ್ವಲ್ಪ ಗಮನ ಕೊಡಬೇಕು. ಹಾಗಾಗಿ ಸೊ ಎನಿವೆ ಬನ್ನಿ ಇವಾಗ ಬೆಂಡೆಕಾಯಿ ಡ್ರೈ ಫ್ರೈ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಬೆಂಡೆಕಾಯಿಯನ್ನು ನೋಡ್ತಾ ಇರ್ಬೋದು, ನಾನು ತುದಿನ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸೆಂಟ್ರಲ್ಲಿ ಅದನ್ನು ಸ್ವಲ್ಪ ಸೀಳ್ಕೋಬೇಕಾಗುತ್ತೆ ಈ ರೀತಿ. ಸೊ ಅದರ ಒಳಗಡೆ ನಾವು ಒಂದು ಮಸಾಲನ ಮಿಕ್ಸ್ ಮಾಡಬೇಕಾಗುತ್ತೆ. ಆ ಒಂದು ಡ್ರೈ ಮಸಾಲಾನ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ನಾನು ಇವಾಗ ನಿಮಗೆ ತೋರಿಸ್ಕೊಡ್ತೀನಿ. ಏನಿಲ್ಲ ಗೈಸ್, ಇದು ತುಂಬಾ ಸಿಂಪಲ್. ಸೊ ಈ ಒಂದು ಬೌಲನ್ನು ತೊಗೊಂಡಿದ್ದೀನಿ, ಒಂದು ಪ್ಲೇಟು. ಸೊ ಈ ಒಂದು ಪ್ಲೇಟಲ್ಲಿ ನಾನು ಮಸಾಲೆಗಳನ್ನು ಹಾಕ್ಕೊಳ್ಬೇಕಾಗುತ್ತೆ. ಸೊ ಆ ಒಂದು ಮಸಾಲಕ್ಕೆ ನಾನಿಲ್ಲಿ 1.5 ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆಯೇ ಚಿಟಿಕೆಯಷ್ಟು ಅರಿಶಿನ, ಚಾಟ್ ಮಸಾಲ, ಜೀರಿಗೆ, ಅಚ್ಕಾರದ ಪುಡಿ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಯಲ್ಲಿ 1 ಸ್ಪೂನಷ್ಟು ಆಯಿಲು. ಇದಿಷ್ಟನ್ನು ಕೂಡ ಹಾಕ್ಕೊಂಡು ನೀವು ಇದನ್ನು ಚೆನ್ನಾಗಿ ಮಸಾಲಾನ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಆಯಿಲ್ ಏನಕ್ಕೆ ಅಂದರೆ ಅದು ಸ್ವಲ್ಪ ಒಳಗಡೆ ಬೆಂಡೆಕಾಯಿ ಒಳಗಡೆ ಹಿಡಿಬೇಕಲ್ವ, ಹಾಗಾಗಿ ಸೊ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ನೀವು ಸಾಕಾಗುತ್ತೆ. ಸೊ ಇದಿಷ್ಟನ್ನು ಕೂಡ ಇವತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಬೆಂಡೆಕಾಯಿಯನ್ನು ಏನು ಮಧ್ಯದಲ್ಲಿ ಸೀಳಿಟ್ಕೊಂಡಿದ್ವಿ ಅಲ್ವಾ, ಸೊ ಆ ಒಂದು ಮಧ್ಯದಲ್ಲಿ ಒಂದು ಮಸಾಲಾನ ಮಿಕ್ಸ್ ಮಾಡಬೇಕಾಗತ್ತೆ. ಸೊ ಇದು ನೋಡ್ತಾ ಇದ್ದೀರಲ್ವ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಧ್ಯಕ್ಕೆ ಮಸಾಲೆನ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಮಸಾಲೆ ತುಂಬಿರುವಂತಹ ಬೆಂಡೆಕಾಯಿ ರೆಡಿ ಆಗುತ್ತೆ. ಇವಾಗ ಇದಕ್ಕೆ ನಾವು ಬಾಣಲಿಲಿ ಒಂದು 2ರಿಂದ 3 ಸ್ಪೂನ್ ಎಣ್ಣೆನ ಹಾಕ್ಕೊಂಡ್ರೆ ಸಾಕಾಗುತ್ತೆ. Because ನಾವು ಇದನ್ನು ಫುಲ್ಲು ಡೀಪ್ ಫ್ರೈ ಮಾಡಲ್ಲ, ಹಾಗಾಗಿ ಒಂದು 2ರಿಂದ 3 ಸ್ಪೂನಷ್ಟು ನೀವು ಎಣ್ಣೆನ ಹಾಕ್ಕೊಂಡು ಈ ಒಂದು ಬೆಂಡೆಕಾಯಿನ ಬಾಣಲಿಲಿ ಹಾಕ್ಬಿಟ್ಟು ಆ ಒಂದು ಎಣ್ಣೆಯಲ್ಲಿ ಸೊ ಎರಡು ಸೈಡು ಕೂಡ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇಷ್ಟು ಮಾಡಿಕೊಂಡ್ರೆ ಬೆಂಡೆಕಾಯಿ ಡ್ರೈ ಫ್ರೈ ನಿಮಗೆ ಸೈಡ್ ಡಿಶ್ ಆಗಿ ರೆಡಿ ಆಗೋಗ್ಬಿಟ್ಟಿರುತ್ತೆ. ಇವತ್ತು ತಿಳಿ ಸಾಂಬಾರು ಮಾಡಿದ್ದೆ ಅಲ್ವಾ, ಅನ್ನ ಮತ್ತು ತಿಳಿ ಸಾರು. ಸೊ ಜೊತೆಯಲ್ಲಿ ಸೈಡ್ ಡಿಶ್ ಏನಾದ್ರು ಪಲ್ಯ ಮಾಡೋಣ ಅಂದ್ಕೊಂಡೆ, ಅಷ್ಟರಲ್ಲಿ ನೆನಪಾಯಿತು ಬೆಂಡೆಕಾಯಿ ಇದ್ದಿದ್ದು ಮನೆಯಲ್ಲಿ. ಸೊ ಹಾಗಾಗಿ ಇದನ್ನು ಕೂಡ ಮಾಡೋಕ್ಕೆ ಶುರು ಮಾಡಿಕೊಂಡೆ. ಸೊ ಹಾಗೆ ಸುಮಾರು ಜನ ಕಮೆಂಟಲ್ಲಿ ಅಥವಾ ಪರ್ಸ್ನಲಿ ಮೆಸೇಜ್ ಮಾಡಿದಾಗ ಕೇಳ್ತೀರಾ, ರೆಸಿಪಿಗಳನ್ನಾಗ್ಬೋದು ಅಥವಾ ಕೆಲವೊಂದು ವ್ಲಾಗನ್ನು ಮಿನಿ ವ್ಲಾಗಲ್ಲೂ ಮಾಡ್ತೀರಾ, ಲಾಂಗ್ ವಿಡಿಯೋದಲ್ಲೂ ಅಪ್ಲೋಡ್ ಮಾಡ್ತೀರಲ್ಲ ಅಂತ. ಸೊ ಏನಂದರೆ ನಾನು ರೆಸಿಪಿಗಳನ್ನು ಇಂಡಿವಿಜುವಲಾಗಿ ಅಪ್ಲೋಡ್ ಮಾಡೋದು. ಸೊ ತುಂಬ ಜನಕ್ಕೆ ರೆಸಿಪಿಯನ್ನು ಹುಡ್ಕೋಕ್ಕೆ ಕಷ್ಟ ಆಗಬಾರ್ದು, ಹಾಗೆಯೇ ನೋಡೋರಿಗೆ ಕೆಲವೊಬ್ಬರಿಗೆ ಲಾಂಗ್ ವೀಡಿಯೋಸ್ ನೋಡೋಕೆ ಇಷ್ಟ ಆಗಲ್ಲ, ಶಾರ್ಟ್ಸ್ ಅಂದರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ನೋಡ್ತಾರೆ. ಹಾಗಾಗಿ ಸೊ ನಿಮಗೆ ಲಾಂಗ್ ವಿಡಿಯೋ ಇಷ್ಟ ಆದರೆ ಲಾಂಗ್ ವಿಡಿಯೋ ನೋಡಿ, ಸೊ ಶಾರ್ಟ್ಸಲ್ಲಿ ಇಷ್ಟ ಆದರೆ ಶಾರ್ಟ್ಸಲ್ಲಿ ನೋಡ್ಬೋದು. ಹಾಗಾಗಿ ಎರಡೂ ಕಂಫರ್ಟಬಲ್ ಇರಲಿ ಅಂತ ಹೇಳಿ, because ಸುಮಾರಷ್ಟು ಜನ ಶಾರ್ಟ್ ವಿಡಿಯೋ ನೋಡೋರು ಲಾಂಗ್ ವಿಡಿಯೋಸನ್ನು ನೋಡೋದಿಲ್ಲ, ಹಾಗಾಗಿ ನಾನು ಶಾರ್ಟ್ಸಲ್ಲಿ ಜಾಸ್ತಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ಅಷ್ಟೇ. ಸೊ ಇಷ್ಟ ಆಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವ್ಲಾಗ್. I hope ಇವತ್ತಿನ ವ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಈ ಒಂದು ವ್ಲಾಗ್ ತಮಗೇನಾದ್ರು ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ಕೂಡ ನಾನು ಜಾಸ್ತಿ ಮಿನಿ ವ್ಲಾಗ್ಸನ್ನು ಮಾಡ್ತೀನಿ ಲಾಂಗ್ ವಿಡಿಯೋಗಿಂತ. ಸೊ ಲಾಂಗ್ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ಅಪ್ಲೋಡ್ ಮಾಡ್ತೀನಿ. ಅದನ್ನು ಬಿಟ್ಟು ಜಾಸ್ತಿ ಆದಷ್ಟು ಕೂಡ ಇನ್ಮೇಲೆ ಶಾರ್ಟ್ಸನ್ನೇ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಿಮಗೂ ಕೂಡ ಬೋರ್ ಆಗಬಾರ್ದು ಹಲ್ವಾ ನೋಡಲಿಕ್ಕೆ, ಹಾಗಾಗಿ ಸೊ ಖಂಡಿತ ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ದಯವಿಟ್ಟು ತುಂಬ ಜನ ವೀಡಿಯೋಸನ್ನು ನೋಡ್ತಾ ಇಲ್ಲ, ವೀಡಿಯೋಗೆ ಲೈಕ್ ಮಾಡಲ್ಲ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಲ್ಲ ಚಾನಲ್ನ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ.